ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನಲ್ಲಿ ಹೊನಕುಪ್ಪಿ ಗ್ರಾಮದಲ್ಲಿ ಗುರು ಶಿಷ್ಯರಿಗೆ ಅರಿವು ಮೂಡಿಸಿ ಸನ್ಮಾರ್ಗದಲ್ಲಿ ನಡೆಸಿದಾಗ ಶ್ರೇಷ್ಠತೆಯನ್ನು ಮೆರೆಯುತ್ತಾನೆ. ಹೊನಕುಪ್ಪಿಯಲ್ಲಿ ಬಸವರಾಜ್ ಶರಣರು. ಮೂಡಲಗಿ. ದಯಾ ಮತ್ತು ಕರುಣೆ ಎರಡೂ ಒಂದೇ ಎನಿಸಿದರೂ ಎರಡೂ ಭಿನ್ನವಾಗಿವೆ. ದಯಾ ಕಾರ್ಯೋನ್ಮುಖವಾಗುವ ಸ್ಥಿತಿಗೆ ಕರುಣೆ ಎನಿಸುವುದು. ಗುರುವಿಗೆ ಕೇವಲ ವಿದ್ಯೆ ಜ್ಞಾನವಿದ್ದರೆ ಸಾಲದು, ಅದನ್ನು ಗುರು ತನ್ನ ಶಿಷ್ಯರಿಗೆ ಅರಿವು ಮೂಡಿಸಿ ಸನ್ಮಾರ್ಗದಲ್ಲಿ ನಡೆಸಿದಾಗ ಮಾತ್ರ ಶ್ರೇಷ್ಠತೆಯನ್ನು ಮೆರೆಯುತ್ತಾನೆ ಎಂದು ಗೋಕಾಕ್ ಫಾಲ್ಸ್ದ ಬಸವರಾಜ್ ಶರಣರು ಹೇಳಿದರು. ಮೂಡಲಗಿ ತಾಲೂಕಿನ ಹೊನಕುಪ್ಪಿಯ ಚಂದ್ರಮ್ಮ ದೇವಿ ಜಾತ್ರೆಯ ಅಂಗವಾಗಿ ಭಾನುವಾರ ಜರುಗಿದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಚಂದ್ರಮ್ಮ ದೇವಿ ಕೈವಲ್ಯ ಮಠದ ಶರಣಬಸಪ್ಪ ಅಜ್ಜನವರು ಮಾತನಾಡಿ, ಜನರ ಭಕ್ತಿ ಇರುವವರೆಗೆ ಮಠ ಮಾನ್ಯಗಳು ಇರುತ್ತವೆ. ಮಠದ ಭಕ್ತರ ಪ್ರೀತಿ ವಿಶ್ವಾಸದಲ್ಲಿ ಸಮಾಜಮುಖಿಯಾಗಿ ನಾಡಿನ ಶ್ರೇಷ್ಠ ಮಠವನ್ನಾಗಿಸುವ ಉದ್ದೇಶ ನನ್ನದಾಗಿದೆ ಎಂದರು. ತಳಕಟ್ನಾಳದ ಸಿದ್ಧಾರೂಢ ಮಠದ ಆತ್ಮಾನಂದ ಸ್ವಾಮಿಗಳು ಮಾತನಾಡಿ, ಹೊನಕುಪ್ಪಿಯ ಚಂದ್ರಮ್ಮಾದೇವಿ ಜಾತ್ರೆಯು ಕೇವಲ ಜನರ ಜಾತ್ರೆಯಾಗಿಲ್ಲ, ಇದು ಜ್ಞಾನ ಬಿತ್ತುವ ಜಾತ್ರೆಯಾಗಿದೆ. ಐದು ದಿನಗಳವರೆಗೆ ನಿತ್ಯ ಸತ್ಸಂಗ, ಶರಣರ ಮಾತುಗಳಿಂದ ಜ್ಞಾನದ ಜಾತ್ರೆಯಾಗಿದೆ ಎಂದರು. ಕಪರಟ್ಟಿಯ ಗುರು ಮಹದೇವಾಶ್ರಮದ ಬಸವರಾಜ ಸ್ವಾಮಿಗಳು ಮಾತನಾಡಿ, ಹೊನಕುಪ್ಪಿಯ ಚಂದ್ರಮ್ಮಾದೇವಿ ಕೈವಲ್ಯ ಮಠದ ಬಸಪ್ಪ ಅಜ್ಜನವರು ಮಠವನ್ನು ಆಧ್ಯಾತ್ಮಿಕ ತಳಹದಿಯಲ್ಲಿ ಭಕ್ತಿ ಪಥದಲ್ಲಿ ಬೆಳೆಸುತ್ತಿರುವುದು ಶ್ಲಾಘನೀಯವಾಗಿದೆ. ಸರ್ವಜನರ ಭಾವೈಕ್ಯತೆಯ ಮೇಳವಾಗಿದೆ ಎಂದರು. ಗೋಕಾಕ್ದ ಶಮಾನಂದ ಆಶ್ರಮದ ಶಂಕರಾನಂದ ಸ್ವಾಮೀಜಿ, ಜೋಕಾನಟ್ಟಿಯ ಯೋಗಿಸಿದ್ದೇಶ್ವರ ಆಶ್ರಮದ ಬಿಳಿಯಾನಸಿದ್ಧ ಸ್ವಾಮೀಜಿ ಮಾತನಾಡಿದರು. ನಿವೃತ್ತ ಗ್ರಾಮದ ಶಿಕ್ಷಕರಾದ R B Gangareddy, S M Nadaf, S B Benachinamaradi ಅವರನ್ನು ವೇದಿಕೆಯಲ್ಲಿ ಸನ್ಮಾನಿಸಿದರು. ಬೆಳಿಗ್ಗೆ ದೇವಿ ಸನ್ನಿಧಿಗೆ ವಿಶೇಷ ಪೂಜೆ ಜರುಗಿತು. ಮುತ್ತೈದೆಯರಿಗೆ ಉಡಿ ತುಂಬಿದರು. ಇಪ್ಪತ್ತೈದಕ್ಕೂ ಅಧಿಕ ಹೊನಕುಪ್ಪಿ ಸೇರಿದಂತೆ ವಿವಿಧ ಗ್ರಾಮಗಳ ದೇವರುಗಳ ಪಲ್ಲಕ್ಕಿ ಉತ್ಸವವು ಭಕ್ತಿ ಭಾವದಲ್ಲಿ ಜರುಗಿತು. ಹೊನಕುಪ್ಪಿ ಸರ್ಕಾರಿ ಪ್ರೌಢಶಾಲಾ ವಿದ್ಯಾರ್ಥಿಗಳು ಪ್ರಾರ್ಥಿಸಿ ಸ್ವಾಗತ ಗೀತೆ ಪ್ರಸ್ತುತಪಡಿಸಿದರು. ಶಿಕ್ಷಕರಾದ ಆರ್ಎಂ ತಳವಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಎಂ ಕರಿಗಾರ ಮತ್ತು ಮುತ್ತು ಸಿದ್ದಾರೆಡ್ಡಿ ನಿರೂಪಿಸಿದರು. ವಿಠಲ್ ಅಮನಿ ವಂದಿಸಿದರು. Veerabhadra Kore, K T V news, Belagavi.
ಗಾಳಿಯು ನಿಲ್ಲದೆ ಆರದಿರಲುಗದಿರಲಿ ಬದುಕು.
ದೀಪ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮ. ದೇಹ ಮಣ್ಣ ತುಂಬಿಹುದು ಸ್ಥಿರವಾಗಿ ಬಂದ ದ- ದೂರದಲ್ಲಿರುವ ಮರಕ ನೀರನ್ನು.
ಆರರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಕನ್ನಡ ಭಾಷಾ ಶಿಕ್ಷಕರಾಗಿ ಹದಿನೇಳು ವರ್ಷ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಮಹಿಳೆಯರಿಗೆ ಹಾಗೂ ಒಟ್ಟು ಮೂವತ್ತೆರಡು ವರ್ಷ ಹತ್ತು ತಿಂಗಳು ಸುದೀರ್ಘ ಸೇವೆಯನ್ನ ಸಲ್ಲಿಸಿ ಶಿಕ್ಷಣ ಕ್ಷೇತ್ರವನ್ನ ತಮ್ಮ ಆ, ದೀರ್ಘಾವಧಿಯಲ್ಲಿ ಬಾಳಿ ಬೆಳಗಿರ್ತಕ್ಕಂಥ ವ್ಯಕ್ತಿಗೆ ಗೌರವಪೂರ್ವಕ ನಮನಗಳು.
ಒಂದು ಸಾಲಿನಲ್ಲಿ ನಮ್ಮದಾದಂತಹ ನಮ್ಮ ಒಣಕುಲದಿಂದ ಈ ಹೊನಕುಪ್ಪಿ ಗ್ರಾಮದಲ್ಲಿ ಜನ್ಮವನ್ನು ತಾಳ.
ಹೇ ಪರಮಾತ್ಮ, ನಿನಗ ಹುಟ್ಟು ಸಾವುಗಳಿಲ್ಲ. ಯಾರಿಗೆ ಹುಟ್ಟು ಸಾವುಗಳದಾವೋ ಅವ ಗುರು ಅನ್ಸ್ಕೋತಾನೆ, ಸಾಮಾನ್ಯ ಮನುಷ್ಯ ಅನ್ಸ್ಕೋತಾನೆ, ದೇವ ಅನ್ಸ್ಕೊಳ್ಳೋದಿಲ್ಲ. ದೇವ ಅನ್ಸ್ಕೋಬೇಕಾಗಿತ್ತು ಅಂತ ಕೇಳಿದ್ರೆ ಅವ ಹುಟ್ಟೇ ಇಲ್ಲ, ಅವಂಗ ವಿಕಾರ ಇಲ್ಲ, ಅವ ಜನ್ಮ ರಹಿತನಾಗಿರ್ತಕ್ಕಂಥವ, ಮರಣ ರಹಿತನಾಗಿರ್ತಕ್ಕಂಥವ, ಅವ ಅಭವ, ಅವಾಗ ಭವ ಇಲ್ಲ. ಆ ಪರಮಾತ್ಮನಲ್ಲಿ ನಿಜಗುಣ ಯೋಗಿಗಳು ಬೇಡಿಕೊಳ್ತಾ ಇದ್ದಾರೆ. ಈ ಪದ್ಯ ನಮಗ ದೇವರಲ್ಲಿ ಏನು ಬೇಡಿಕೋಬೇಕು ಅನ್ನೋದನ್ನ ಪಾಠ ಕಲಿಸ್ತಾ ಇದೆ. ನಾವು ಬೇಡ್ಕೋತೇವೆ, ನಮ್ ಎಮ್ಮೆ ಹಿಂಡ್ಲಿಲ್ಲ ಅಂದ್ರ, ಹೌದಿಲ್ರಿ? ನಮ್ಮ ಓಣ್ಯಾಗಿನ ನಾಯಿ ಮಂದಿನ ಬಹಳ ಕಡಿಯಾಕತ್ತಿತ್ತಂದ್ರ, ನಮ್ಮ ಹೋರಿಗಳ ಸರಿಯಾಗಿ ನೊಗ ಹೊರಲಿಲ್ಲ ಅಂದ್ರ, ಮಕ್ಕಳ ಮಾತು ಕೇಳಲಿಲ್ಲ ಅಂದ್ರ ನಾವ್ ಇದನ್ನ ಬೇಡ್ಕೋತೇವೆ. ಆದ್ರೆ ಶರಣರು, ಸಂತರು, ಜೀವನ್ ಮುಕ್ತರು ನಮಗೇನು ಬೇಡಿಕೋಬೇಕು ಅನ್ನೋದನ್ನ ಇವತ್ತು ಪಾಠ ಕಲಿಸ್ತಾ ಇದ್ದಾರೆ. ಬೇಡುವೆನ ಭವ, ಹೇ ಭವರಹಿತನಾಗಿರುವಂತ ಹೇ ಪರಮಾತ್ಮ, ನಿನ್ನಲ್ಲಿ ನಾನು ಬೇಡ್ಕೋತೇನೆ. ಏನು ಬೇಡ್ಕೋತಾನಂತಂದ್ರೆ, ಕರುಣ ವಿದ್ಯೆಗಳುಳ್ಳ ಗುರು ಭಜನೆಯನ್ನು ಬೇಡ್ಕೋತನಪ್ಪ ನಿನ್ನ ಹತ್ರ, ಅದನ್ನ ನನಗ್ ಕೊಡು, ದಯಪಾಲಿಸು. ಯಾರಲ್ಲಿ ಅಂತ ಕೇಳಿದರೆ ಗುರುವಿನಲ್ಲಿ, ಗುರುವಿನನ್ನ ಕೊಡು. ಆ ಗುರು ಯಾರಿಗಂತಾರು ಅಂತ ಕೇಳಿದ್ರೆ ಅವನಲ್ಲಿ ಶ್ರೋತ್ರಿಯತ್ವ ಇರಬೇಕು, ಬ್ರಹ್ಮನಿಷ್ಠತ್ವ ಇರಬೇಕು. ಇದ್ರ ಜೊತೆಗೆ ಬಂದ ಮುಮುಕ್ಷುಗಳ ದುಃಖವನ್ನ ಕಳೆದು ಅವರಿಗೆ ಜ್ಞಾನವನ್ನ ಕರುಣಿಸಿ ಮುಕ್ತರನ್ನಾಗಿ ಮಾಡುವಂತ ಸಾಮರ್ಥ್ಯ ಇತ್ತು ಅಂತಂದ್ರೆ ಅವಂಗ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಅಂತಾರೆ.
ಅವ ಗುರು, ಇನ್ನುಳಿದರೆಲ್ಲರೂ ಇಲ್ಲ ಗುರು. ಸರ್ವಜ್ಞ ಕವಿ ಅಂತಾನೆ, ವರ್ಣ ಮಾತ್ರಂ ಕಲಿಸಿದೊಡ ತಮ್ ಗುರು. ಪರಂತು ಅವ್ರು ಯಾರು ಗುರು? ಅಕ್ಷರ ಕಲಿಸೋರು ಗುರು ಅಂತಾರ, ಪರಂತು ಅವರು ಭುಕ್ತಯೇ ನತು ಮುಕ್ತಯೇ, ಭುಕ್ತಿ ಸುಖವನ್ನ ಅನುಭವಿಸುವಂತ ವಿದ್ಯೆ ಕೊಡ್ತಾರೆ. ಆದರೆ ಮುಕ್ತಿ ಸುಖವನ್ನ ಉಣ್ಣುವಂತ ವಿದ್ಯೆ ಕೊಡೋರು ಯಾರು ಅಂತ ಕೇಳಿದ್ರೆ ಒಬ್ಬ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು. ಒಬ್ಬ ಸದ್ಗುರು, ಗುರುವಿಗೂ ಸದ್ಗುರುವಿಗೂ there is a lot of difference, ಬಹಳ ಅಂತರ ಇದೆ. ಎಷ್ಟು ಅಂತರ ಇದೆ ಅಂತ.